Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ದೇಶ್ ಅಪ್ನಾಯಂಗೆ ಸಹಯೋಗ ಫೌಂಡೇಶನ್ದಿಂದ ಆಕ್ಟಿಜನ್ ಕ್ಲಬ್ ಕಾರ್ಯಕ್ರಮದ ಮೂಲಕ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಗೊರಗುದ್ದಿ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಆಯೋಜಿಸಿದ ಆರನೇ ತರಗತಿಯ ಮಕ್ಕಳಿಗೆ ಅಣುಕು ಚುನಾವಣೆ, ಪರಸ್ಪರ ಅವಲಂಬನೆ, ಅಣುಕು ಪಂಚಾಯತ್, ಹೊರೆ ಹಂಚಿಕೊಳ್ಳುವುದು, ಡ್ಯೂಟಿ ಬಾಂಡ್ ಈ ಮೇಲಿನ ಐದು ಹಂತದ ಚಟುವಟಿಕೆಗಳನ್ನು ಆಕ್ಟಿಜನ್ ಕ್ಲಬ್ ಸಹಯೋಗದಿಂದ ಮಕ್ಕಳಿಗೆ ಎಲ್ಲ ಶಿಕ್ಷಕರ ಸಹಾಯದಿಂದ ಶ್ರೀಮತಿ ವೈಶಾಲಿ ಕಿಚಡಿ ನಡೆಸಿಕೊಟ್ಟರು. ಇದೇ ರೀತಿಯಾಗಿ ಸವದತ್ತಿ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಆಕ್ಟಿಜನ್ ಕ್ಲಬ್ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದೆ. ಪ್ರಧಾನ ಗುರುಗಳಾದ ಶ್ರೀ ಮಹಾಂತೇಶ್ ಹೊಂಗಲ್ ಮತ್ತು ಸಹ ಶಿಕ್ಷಕರಾದ ಪ್ರವೀಣ್ ಜಟ್ಟನವರ್ ಸಹಾಯದಿಂದ ಚಟುವಟಿಕೆಯನ್ನು ಯಶಸ್ವಿಯಾಗಿ ಮಕ್ಕಳಿಗೆ ಮಾಡಿಸಲಾಯಿತು. ಶಿಕ್ಷಕರಾದ ಶ್ರೀ ಎ ಬಿ ಕಬ್ಬೂರ್, ಶ್ರೀಮತಿ ವಿಜಯ ಲಕ್ಷಟ್ಟಿ, ಶ್ರೀಮತಿ ವಂದನಾ ಉಪಾಧ್ಯಾಯ್, ಶ್ರೀಧರ್ ಯಳವರ್ಕರ್, ರಾಜು ಹಮ್ಮಣ್ಣವರ್, ರಾಮಸಿದ್ ಕಣಗಾಂವ್, ಚಿದಾನಂದ್ ಬಯ್ಯಾರ್ ಹಾಗೂ ಶಾಲಾ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. TEJ PRABHU NEWS, Goraguddi.
Lakshmi ಇನ್ನಟ್ ಹಿಂದೆ. ಅಲ್ಲಿ ಹಾಳಿ ತಗೊಂಡ ಆ ಹಾಳ್ಯಾಗ ಹೆಸರು ಬರೀವ. ಬರದ ಹಾಳಿ ನೀಟಾಗಿ ಮಡಿಚಿ ಅಡ ಬಾಪ.
ಪುಸ್ತಕಕ್ಕೆ ಓಟು ಹಾಕಿ ನನ್ನನ್ನು ಗೆಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೋಡಿ, ಎರಡ ನಿಮಿಷ ನೋಡಿದ ಬಿಟ್ಟು ಬಿಡೋಕ್ ನೀ. ಒಂದ್ ದಿನಗಟ್ಲೆ ನೋಡ್ಬಾರ್ದ.
ಎರಡು ನಿಮಿಷ ಅಲ್ಲ. ಹಾ, ಏನಪ್ಪ ನಿನ್ನ ಹೆಸರು ಹೇಳ, ಅಕ್ಕ ಹೇಳ.
ಬಾಳಪ್ಪ ಅಲಪ್ನವರ್.
ಹಾ, ರೋಲ್ ನಂಬರ್ ಎಷ್ಟು ಹೇಳ್ಬಿಡು.
ಮೂರು.
ಹೋಗಪ್ಪ. ಅವ್ನ್ ಸಹಿ ಮಾಡಿಸುವ, ನಾನು ಸಹಿ ಮಾಡಿಸೋತಿಲ್ಲ ಅವ್ರದ. ಹ್ಮ್. ನೀವು ಹಿಂದೆ ಹೋಗ್ರಿ ನೋಡಿ. ಬರ್ರಿ ಪಾಲೆ ಬರ್ರಿ.
ಅಶ್ವಿನಿ ಬಾಳಕ್ನವರ್, ರೋಲ್ ನಂಬರ್ ಎರಡು.
ಹೋಗು.
ಬರ್ದು ಬಿಡುವ, ಸೈನ್ ಮಾಡಿಸ್ಕೊ. ಲಕ್ಷ್ಮಿ ಇನ್ನಟ್ ಹಿಂದೆ. ಅಲ್ಲಿ ಹಾಳಿ ತಗೊಂಡ ಆ ಹಾಳ್ಯಾಗ ಹೆಸರು ಬರೀವ. ಬರದ ಹಾಳಿ ನೀಟಾಗಿ ಮಡಿಚಿ ಅಡ ಬಾಪ.
ಅವ್ನ್ ಫೇಲ್ ಆಗೈತಿ, ಅದಕ್ಕೆ ಯಾಕೆ ನೋಡಿಲ್ಲ.